ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸೂಪರ್ ಡೂಪರ್ ಆಗಿ ಮತ್ತು ಅಷ್ಟ ಹೆಲ್ದಿ ಆಗಿರುವಂಥ ಒಂದು ಚಾಟ್ ರೆಸಿಪಿ ನೋಡ್ರಿ. ಈ ಚಾಟ್ ಟೇಸ್ಟಿಯಾಗೂ ಇರ್ತೈತ್ರಿ ಮತ್ತು ಅಷ್ಟ ಹೆಲ್ದಿಯಾಗಿನೂ ಇರ್ತೈತೆ ನೋಡ್ರಿ. ಸಾಯಂಕಾಲದ ಸ್ನ್ಯಾಕ್ಸ್ಗೆ ಎಣ್ಣೆ ಒಳಗೆ ಕರೆದ ಪದಾರ್ಥನ ತಿಂದೇ ಇರ್ತೀರಿ, ಆದ್ರೆ ಒಂದು ಸಲ ಹಿಂಗೆ ಹೆಲ್ದಿ ಆಗಿರುವಂಥ ಚಾಟ್ನ ಟ್ರೈ ಮಾಡಿ ನೋಡ್ರಿ. ಮತ್ತು ಒಂದು ಸಲ ನೀವು ಇದನ್ನ ಟ್ರೈ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಕಡೆ ಬಿಸಿ ಮಾಡ್ಕೊಂಡಿವ್ರಿ ಮತ್ತು ಅದಕ್ಕೆ ಒಂದು ಕಪ್ ಆಗುವಷ್ಟು ಶೇಂಗಾ ಹಾಕೊಳತ್ತೀವ್ರಿ. ನೀವು ಇದೇ ಥರದ ಶೇಂಗಾ ತೊಗೋಬೇಕಂತ ಏನೂ ಇಲ್ರಿ, ಬಿಜಾಪುರ ಶೇಂಗಾ ಅಂತಲೂ ಸಿಗುತ್ತಲ್ರಿ, ಅದನ್ನು ಬೇಕಾದ್ರೂ ತೊಗೋಬೋದ್ರಿ. ಮತ್ತೀಗ ಈ ಶೇಂಗಾನ ನೀವು ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೋಬೇಕು ನೋಡ್ರಿ. ನೀವೆಷ್ಟು ನಿಧಾನಕ್ಕೆ ಈ ಶೇಂಗಾ ಹುರ್ಕೋತೀರಿ ನೋಡ್ರಿ, ಅಷ್ಟು ಚಲೋ ತಂಗಿ ಈ ಶೇಂಗಾ ಹುರಿತೈತ್ರಿ ಮತ್ತು ಅಷ್ಟ ಕ್ರಿಸ್ಪಿಯಾಗಿನೂ ಬರ್ತಾವ್ರಿ. ಹಿಂಗೆ ನಿಧಾನಕ್ಕೆ ಈ ಶೇಂಗಾ ಹುರ್ಕೊಳ್ಳೋದ್ರಿಂದ ನಾವು ಮಾಡತ್ತಿರೋ ಚಾಟ್ ಅಂತೂ ಏಕದಮ್ ಮಸ್ತ್ ಬರ್ತೈತೆ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ ಈ ಶೇಂಗಾ ಎಷ್ಟು ಪರ್ಫೆಕ್ಟಾಗಿ ಹುರಿದೈತಿ ಅಂತ. ಈಗ ಈ ಶೇಂಗಾ ಎಲ್ಲನೂ ಬ್ಯಾಳಿ ಮಾಡ್ಕೊಂಡು ಇದ್ರ ಮ್ಯಾಗಿನ ಸಿಪ್ಪಿನ ತಕ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ ಮತ್ತು ಅದಕ್ಕೆ ಆಗಲೇ ನಾವು ಹುರಿದಿಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನೆಲ್ಲನೂ ಸಿಪ್ಪಿ ತೆಗೆದು ಹಿಂಗೆ ಕ್ಲೀನ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ಇದನ್ನು ಬೌಲ್ಗೆ ಹಾಕೊಳತ್ತೀವ್ರಿ. ಇಲ್ಲಿ ನಾವು ಮಾಡತ್ತಿರೋ ಚಾಟ್ನ ಆರಾಮಾಗಿ ಇಬ್ಬರಿಂದ ಮೂರು ಜನ ತಿನ್ಬೋದ್ರಿ. ನೀವು ಮನೆಯೊಳಗೆ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಶೇಂಗಾಕ್ಕೆ ನಾವು ಒಂದು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಮೆಣಸಿನ್ಕಾಯಿ ಮತ್ತು ಒಂದು ಉಳ್ಳಾಗಡ್ಡೆನೂ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವಿ ನೋಡ್ರಿ. ಅದ್ರ ಜೊತೆಗಿನ ನಾವಿಲ್ಲಿ ಒಂದು ಟೊಮ್ಯಾಟೊನು ಹಾಕೊಂಡೀವಿ ನೋಡ್ರಿ. ನೀವು ಹುಳಿ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಹುಳಿ ಇಲ್ದಿರುವಂಥ ಟೊಮ್ಯಾಟೊನ ಯೂಸ್ ಮಾಡಿರಿ. ಮತ್ತು ಈಗ ನೋಡ್ರಿ, ಒಂದು ಸೌತೆಕಾಯಿನ ನಾವು ಸಿಪ್ಪಿ ತೆಗೆದು ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಮತ್ತು ಈಗ ಈ ಸೌತೆಕಾಯಿ ಜೋಡಿಗೆ ನಾವು ಒಂದು ಕ್ಯಾರೆಟ್ನು ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ, ಅದನ್ನು ಹಾಕೊಂಡಿವಿ. ಈಗ ಇವನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕೊಂಡಿವಿ ನೋಡ್ರಿ. ಪೆಪ್ಪರ್ ಪೌಡ್ರ್ ಆಪ್ಷನಲ್ ರೀ, ಹಾಕೊಂಡ್ರೆ ರುಚಿ ಚಲೋ ಇರುತ್ತಂತ ಹಾಕೊಂಡಿವ್ರಿ. ನೀವು ಬೇಕಾದ್ರೆ ಪೆಪ್ಪರ್ ಪೌಡ್ರ್ ಬದಲಿಗೆ ನೀವು ಚಾಟ್ ಮಸಾಲ ಬೇಕಾದರೂ ಹಾಕೋಬೋದ್ರಿ. ಈಗ ನೋಡ್ರಿ, ಉಪ್ಪು ಮತ್ತು ಪೆಪ್ಪರ್ ಹಾಕೊಂಡ್ಮೇಲೆ ಹಿಂಗೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ಡಯಟ್ ಮಾಡೋರಾದ್ರೆ ಅಥವಾ ಹೆಲ್ದಿಯಾಗೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ರೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಕೂಡಲೇ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ತಿನ್ನಿರಿ. ಇಲ್ಲ ಅಕಸ್ಮಾತ್ ನಿಮ್ಗೆ ಹೊರಗಡೆ ಚಾಟ್ ತಿಂತಿರಲ್ರಿ, ಹಂಗೆ ಟೇಸ್ಟ್ ಬೇಕು ಅನ್ನೋದಾದ್ರೆ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೋಬೇಕ್ರಿ. ಮತ್ತು ಇದ್ರ ಜೊತೆಗಿನ ಸ್ವಲ್ಪ ಸೇವ್ ಮಿಕ್ಸ್ಚರ್ನು ಹಾಕೋಬಹುದು ನೋಡ್ರಿ. ಈ ಸೇವ್ ಮಿಕ್ಸ್ಚರ್ ಕಂಪ್ಲೀಟ್ಲಿ ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ನೋಡಿದ್ರಲ್ರಿ ಹೆಲ್ದಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿರುವಂತಹ ಚಾಟ್ನ ಮಾಡೋದು ಹೆಂಗಂತ. ಚಾಟ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.